ನನ್ನ ಡೀಲರ್ಗೆ ಹೊಡೆದ್ಬಿಡ್ತೀರಲ್ಲ ನೀವು, ಯಾಕೆ? ಸ್ವಲ್ಪ ಸಮಾಧಾನ ಇರಿ, ಯಾಕೆ?
ಯಾರು ಆಟೋ
ಏ ಏ bro bro ಏ bro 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 ಏ bro bro camera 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 camera.
ಅದ್ ಹೆಂಗ್ ನೀವು ಮಾರಕ್ ಬಂದ್ರಿ, ಅದ್ ಹೆಂಗ್ ಮಾತಾಡ್ತಿದ್ರಿ? ಏಯ್
ಏ
ಅತಿರಥ ಮಹಾರಥ ಸಾರಥಿ ಸೂರ್ಯ ನಮ್ಗೆ.
ಇದು ಗಾಡಿ ಇಂಜಿನ್ ಎಲ್ಲ ಕರೆಕ್ಟ್ ಆಗಿದ್ರೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬಿಡ್ತೀರಣ್ಣ.
ಅಣ್ಣ, ನೀನು ಅದು ಮೇಂಟೈನ್ ಬಗ್ಗೆ ನೀನು ತಲೆನ ಕೆಡಿಸ್ಕೋಬೇಡ. ಎಷ್ಟು ಸಖತ್ತಾಗಿ ಮೇಂಟೈನ್ ಮಾಡಿದಾರೆ ಅಂದ್ರೆ ಗಾಡಿ ನೋಡಿದ್ರೆ ಫಿದಾಗ್ಬಿಡ್ತೀಯ. ನೋಡು ಗಾಡಿ ಇದೇನೆ ನೋಡು, ಒಳ್ಳೆ ಗಾಡಿ, ಕಂಡೀಷನ್ ಮಾತ್ರ ಅಪ್ಪನ ಕುಟ್ಟಂಗೆ.
ಎಲ್ಲ
ಓ ಒಳ್ಳೆ ಕಂಡೀಷನ್ ಅದು.
ಒಳ್ಳೆ ಗಾಡಿ ಚೆನ್ನಾಗೇ ಇದೆ.
ಏ ಗಾಡಿ ಬಗ್ಗೆ ಮಾತೇ ಇಲ್ಲಪ್ಪ, ಎಲ್ಲ ಚೆಕ್ ಮಾಡ್ಕೋ, ಏನೇನಿದೆ ಚೆಕ್ ಮಾಡ್ಕೋ.
ಹಾ, ಒಳಗಡೆ ಹೋಗ್ರಲ್ಲ.
ಹಾಂ ಚೆಕ್ ನೋಡು, ನೋಡಕ್ಕೆ ಏನು ದುಡ್ಡು ಕೊಡ್ಬೇಕಾ? ನಾನು ಡೀಲರ್ ಅಂದಮೇಲೆ ಎಲ್ಲ ತೋರಿಸ್ತಾ ಇರ್ತೀನಿ ನಾನು.
ಕೀ.
ಕೀ ಅಲ್ಲೇ ಇದೆ ನೋಡಿ.
ಯಾರ್ರಿ ನೀವು?
ಯಾಕಣ್ಣ ನೀವ್ಯಾರು ಹೇಳಿ?
ಗಾಡಿ ಓನರು.
ಗಾಡಿ ಓನರ್? ಏ ಇವರೇ ಓನರ್, ಇವರೇ ಓನರ್ ಗಾಡಿ.
ಇವರೇನಾ? ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ ಮಾತ್ರ. ತುಂಬಾ ಕಂಡೀಷನ್ ಮಾತ್ರ ಸಖತ್ತಾಗಿ ಇಟ್ಕೊಂಡವ್ರ ಗಾಡಿ.
ಏ ಅದ್ರ ಬಗ್ಗೆ ಹೇಳಂಗೆ ಇಲ್ಲಪ್ಪ. ಹುಡುಗಿ ಅವರು ಲವ್ ಮಾಡೋ ಹುಡುಗಿನ ಚೆನ್ನಾಗಿ ಇಟ್ಕೋತಾರ ಗೊತ್ತಿಲ್ಲ, ಈ ಆಟೋನ ಮಾತ್ರ ಲಕ್ಷ್ಮಿ ಥರ ಇಟ್ಕೋತಾರೆ.
ಹಾ, ಆಟೋ ಲವರ್ಸ್ ಅಂದ್ರೆ ತಮಾಷೆ ಅನ್ಕೋಬಿಟ್ರಾ? ತಮಾಷೆನೇ ಅಲ್ಲ ಅಣ್ಣ.
ಯಾರಯ್ಯ ನೀವು?
ಅಣ್ಣ ನಾನು ಡೀಲರು ಸರಿನಾ?
ಏನ್ ಆಗ್ಬೇಕಿತ್ತು ನಿಮಗೆ?
ಇವನ್ ಗಾಡಿ ತಗೊಳ್ಳೋನು, ಸೇಲ್ ಮಾಡಕ್ ಬಂದಿದ್ದೀನಿ ನಾನು.
ಹಾ, ಯಾವ ಗಾಡಿ ರೀ?
ಆಟೋ.
ನಂದು, ನಾನ್ ಸೇಲ್ ಮಾಡ್ತೀನಿ ಅಂತ ಯಾವಾಗ ಹೇಳ್ದೆ?
ಏನು ಹುಡುಕ್ತಾ ಇದೆಯಾ?
ಇಂಜಿನ್ ಇಂಜಿನ್
ಇಂಜಿನು ಮುಂದೆ ಬರಲ್ಲ, ಹಿಂದೆ ಬರುತ್ತೆ. ಏನು ಹುಡುಕ್ತಾ ಇದೆಯಾ?
ಇಂಜಿನ್ ಇಂಜಿನ್
ಇಂಜಿನು ಮುಂದೆ ಬರಲ್ಲ, ಹಿಂದೆ ಬರುತ್ತೆ. ಏನು ಆಟೋ ಓಡಿಸ್ತೀರೋ ಅದೇನೋ.
ರೀ ನಿಮ್ಗೆ ಏನ್ ಆಗ್ಬೇಕಾಗಿತ್ತು ಈಗ?
ಇವಾಗ ನೋಡಿ ಏನಿಲ್ಲ, ನಮಗೆ ಗಾಡಿ ಸೇಲ್ ಮಾಡಕ್ಕೆ ಹೇಳ್ಬಿಟ್ಟಿದ್ದಾರೆ ನನಗೆ.
ಯಾರು ರೀ?
ಯಾರೋ ನಿಮ್ಮ ಬಾಂಡ್ಲಿ ದೊಡ್ಡಪ್ಪ ಯಾರೋ ಇದಾರಲ್ಲ,
ಯಾರ್ರೀ? ನನ್ಗೆ ಯಾರು ಗೊತ್ತೇ ಇಲ್ವಲ್ಲ
ಅಲ್ಲ, ಗಾಡಿ ಸೇಲ್ ಮಾಡಕ್ ಹೇಳಿದ್ರು,
ಸೇಲ್ ಮಾಡಕ್ ನಂಗೆ ಹೇಳಿದ್ದಾರೆ. ನಾನು ಅದಕ್ಕೆ ಇವಾಗ ಸೇಲ್ ಮಾಡ್ತಾ ಇದೀನಿ ಗಾಡಿನ.
ರೀ. ಓನರೇ ನಾನು, ಯಾರೀ ಸೇಲ್ ಮಾಡಕ್ ಹೇಳ್ತಾರೆ ನಿಮ್ಗೆ?
ಇಲ್ಲಿ ನೋಡಪ್ಪ, ಮೊನ್ನೆ ಕೇಸ್ ಎಲ್ಲ ನಾನು ಸೇಲ್ ಮಾಡಕ್ಕಂತ ಹೋದೆ, ಕೇಸ್ ಮಾಡಕ್ ಅನ್ಬಿಟ್ಟು ಅದು ಕೇಸ್ ಕ್ಲಿಯರ್ ಮಾಡಕ್ಕಂತ ಹೋಗಿದ್ದೆ. ನಾನು ಸೇಲ್ ಮಾಡಕ್ಕಂತ ಹೋದೆ, ಕೇಸ್ ಮಾಡಕ್ ಅನ್ಬಿಟ್ಟು ಅದು ಕೇಸ್ ಕ್ಲಿಯರ್ ಮಾಡಕ್ಕಂತ ಹೋಗಿದ್ದೆ.
ಬಿಕ್ಲಾನ? ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಕೇಸ್ ಮಾಡಕ್ ಹೋಗಿದ್ರು.
ಕೇಸ್ ಕ್ಲಿಯರ್ ಮಾಡಕ್ಕೆ ನೋಡಿಲಿ ಬಿಲ್ಲೆಲ್ಲ ಬಂದಿದೆ, ಎಷ್ಟು ಕೇಸ್ ಇದೆ
ರೇ ಇದೆಲ್ಲ ರೇ, ಇದು ಯಾವ್ದೋ ಬಿಲ್ ಹೋರಿ ರೀ. ನನ್ನ ಆಟೋ ನನ್ಗೆ ಗೊತ್ತು, ನೀವೆಲ್ಲ ಹೇಳಕ್ ಬರ್ಬೇಡಿ
ಅಣ್ಣ ಅಣ್ಣ, ಆರನ್ನೆಲ್ಲ ಕರೆಕ್ಟಾಗಿ ಹೊಡಿತಾ?
ಅಪ್ಪ. ನೀನು ಹೊಡೆಯುತ್ತೀರಪ್ಪ, ನೀನು ಯಾಕೆ ಸೆಂಟ್ರಲ್ ನಾನು ಮಾತಾಡ್ತಾ ಇದೀನಿ ಇರು. ನಿನ್ ಗಾಡಿ ಬೇಕಾ ಬೇಡ?
ಏ ಬೇಕು ಬೇಕು
ಬೇಕಂದ್ರೆ ಸ್ವಲ್ಪ ಇರು. ಅದು ಹೊಡಿಯುತ್ತಾ ಇದು ಹೊಡಿಯುತ್ತಾ
ರೀ. ನಿಮ್ಗೆ ಏನಾಗ್ಬೇಕು ರೀ? ನನಗೆ ಡ್ಯೂಟಿ ಬಿದ್ದಿಲ್ಲ ಅಂತ ಬೆಳಗ್ಗೆ ಬೆಳಗ್ಗೆ ತೊಂದ್ರೆಲಿದ್ದೀನಿ, ಹೊರಟ್ಬಿಡಿ ಸುಮ್ಮನೆ, ನನಗೆ ಡ್ಯೂಟಿಗೆ ಹೋಗ್ಬೇಕು
ಅಣ್ಣ? ಡ್ಯೂಟಿ ಅದು ಬೀಳುತ್ತದು, ಆಟೋಮೆಟಿಕ್ ಬೀಳುತ್ತೆ ಅದು. ನಮ್ಮ ಇವನ ನಿಮ್ಗೆ ಕೊಡಕ್ಕೆ ಅದು ಬಿದ್ದಾಗ ಬೀಳುತ್ತೆ ಬಿಡಿ. ಅದು ಬೀಳೋವರೆಗೂ ಫ್ರೀ ತಾನೇ ಇದ್ದೀರಾ ನೀವು.
ಅಣ್ಣ. ಇದು ಸೀಟು ಯಾವ್ದು ಹಾಕ್ಸಿರೋದು?
ಸೀಟು ಇದ್ರದ್ದು ಕುರಿದು ಚರ್ಮ ಬರುತ್ತೆ, ಚರ್ಮದಲ್ಲಿ ಮಾಡಿರೋದು. ಏ ನೀನ್ ಸ್ವಲ್ಪ ಇರಪ್ಪ ನೀನು, ಸೇಲ್ ನಿನಗೆ ಸೇಲ್ ಮಾಡ್ಕೊಡ್ಬೇಕು, ಮಾಡ್ಕೊಡ್ತೀನಿ ಇರು. ಸರಿ ಅಣ್ಣ, ಅದೇನಲ್ಲ ಅದು 29 ಫಾರ್ಮ್ ಎಲ್ಲ ರೆಡಿ ಮಾಡ್ಕೊಂಡ್ ಬಂದಿದ್ದೀನಿ ಸರಿನಾ? ಅದೇನೋ ಒಂದು ಸೈನ್ ಹಾಕೊಟ್ಬಿಡಿ ನೀವು ನಿಮ್ಮ ಕಡೆಯಿಂದ, ನೀವು ಓನರ್ ಅಂತ ಹೇಳ್ತಾ ಇದ್ದೀರಲ್ಲ, ಸೈನ್ ಹಾಕೊಟ್ಬಿಡಿ.
ರೀ. ಅದೆಲ್ಲ ಆಗಲ್ಲ, ಹೋಗ್ರಿ. ಏನಾರ ಕೆಲಸ ಇದ್ರೆ ನೋಡ್ಕೊಳ್ರಿ. ನಾನು ಸುಮ್ಮನೆ ತೊಂದರೆ ಕೊಡ್
ನನ್ನ ಕೆಲಸ ಇದೇನೆ, ಬೇರೆ ಏನಿಲ್ಲ, ಡೀಲ್ ಮಾಡೋದೆ. ಬಂದವ್ರಿಗೆ ಈ ಥರ ಸೇಲ್ ಮಾಡೋದು, ಅವ್ರಿಗೆ ತಗೊಂಡು ಹೋಗ್ತಾ ಇರ್ತಾರೆ, ಏನಿಲ್ಲ.
ಏನೋ ಏನೋ ನನ್ಗೆ ಹೆಲ್ಪ್ ಮಾಡಿ, ಇಂಜಿನ್ ಎಲ್ಲ ಮಾರಾಕೊಂಡು ಆಟೋ ಎಲ್ಲ ಮಾರಾಕೊಂಡು ಜೀವನ ನಡೆಸ್ಬೇಕು ಅನ್ಕೊಂಡಿದ್ದೀನಿ.
ಸರಿನಾ?
ಏನೋ ಮಾಡ್ಕೊಡಿ.
ಏ ನೀನ್ ಆಮೇಲೆ ಅವ್ರು ಕೊಟ್ಮೇಲಪ್ಪ, ನೀನು ಗಾಡಿ ಕೊಟ್ಮೇಲೆ ಚೆನ್ನಾಗಿ ಓಡಿಸ್ಬೇಕು ಅದನ್ನ. ಹೋಗ್ಬಿಟ್ಟು ನೀನು ಶೋಕಿ ಮಾಡೋದು, ಹುಡುಗಿರು ಕುಳ್ಸ್ಕೊಂಡು ಇದು ಮಾಡೋದು ಅವೆಲ್ಲ ಮಾಡಕ್ ಹೋಗ್ಬೇಡ ನೀನು.
ಏ ಇಲ್ಲ, 150 ಸ್ಪೀಡು 200 ಸ್ಪೀಡಲ್ಲೇ ಹೊಡಿತೀನಿ.
ಹಾಂ, ಅವ್ರ ಹತ್ರ ಏನೋ ಮಾಡ್ಕೊಟ್ಟು ಒಂದು ಡೀಲ್ ಮಾಡ್ಕೊಡ್ತೀನಿ ನಾನು ನಿನಗೆ, ಸರಿನಾ?
ಹಾಂ,
ಒಂದ್ರೆ ಒಳ್ಳೆ ರೇಟ್ಗೆ ಮಾಡ್ಕೊಡ್ತೀನಿ.
ಸ್ವಲ್ಪ ಕಮಿಷನ್ ಗಿಮಿಷನ್.
ಅದನ್ನ ನಾನು ಅವ್ರಿಗೆ ನೋಡ್ಕೋತೀನಿ, ತಲೆ ಕೆಡ್ಸ್ಕೊಬೇಡ. ನಿನಗೆ ನೀನು ತಗೊಂಡು ನೀನು ಚೆನ್ನಾಗಿ ನೋಡ್ಕೋಬೇಕು, ಸರಿನಾ ಅಣ್ಣ?
ಆಟೋ ಬೇಕಾ?
ಹಾಂ, 5 ಲಕ್ಷ ಏನಕ್ಕೆ?
5 ಲಕ್ಷ ಕೊಡಿ.
ಏನು ಬಸ್ಸ ತಗೋತಾ ಇದ್ದೀನಿ
ಈ ಆಟೋ ಬೇಕಂದ್ರೆ 5 ಲಕ್ಷ ಕೊಡ್ಬೇಕ್ರಿ.
ಯಾಕೆ?
ಮಾತಾಡ್ತಿದ್ದೀರಲ್ಲ, ನಿಮ್ಮೇ ನೀವೇ ಡೀಲ್ ಮಾಡ್ಕೊಳ್ತಾ ಇದ್ದೀರಲ್ಲ.
ಅಯ್ಯೋ ನಮ್ದೇನಲ್ಲ, ನಮ್ಮ ಪ್ರಪಂಚ ಹೆಂಗೆ ಅಂದ್ರೆ ಮಾತಲ್ಲೇ ನಾವು ಮರಳು ಮಾಡ್ಬಿಡ್ತೀವಿ ಡೀಲರ್ಸ್ಗಳು.
ಯಾರನ್ನ
ಹಾಂ, ನಿಮ್ಮಂಥ ಜನಗಳಿಗೆ, ಸಾರಿ ಇವರಂಥ ಜನಗಳು, ಹಾಂ ನಿಮ್ಮಂಥ ಜನಗಳಿಗೆ, ಸಾರಿ ಇವರಂಥ ಜನಗಳು.
ಯಾರನ್ನ ಏನಾರ ಕೆಲಸ ನೋಡ್ಕೊ ಹೋಗ್ರಿ. ನಾನು ಸುಮ್ಮನೆ
ಥೋ, ಮತ್ತೆ ಮತ್ತೆ ಕೇಳ್ತಾ ಇದ್ದೀರಲ್ಲ.
ಇದು ಟಾಪ್ ಯಾವ್ದ್ರಿಂದ ಮಾಡ್ಸಿರೋದು?
ಟಾಪು ಚಾಪೆ ಚಾಪೆ.
ಯಾವ್ದ್ರಿಂದ ಮಾಡ್ಸಿರ ಏನೋ ನಿಮ್ಗೇನ್ ಕೈಯ ಹೋಗ, ಏನಾರ ಕೆಲಸ ಇದೆ ನೋಡು, ಮುಚ್ಕೊಂಡು ನನ್ಗದ್ರ ಬೈಸ್ಕೊಬಿಡ್ರಿ.
ಯೋ ಒಂದ್ ನಿಮಿಷ ಇರಿ ಅಣ್ಣ, ನೀವು ನೋಡಿ, ನೀವು ಸಮಾಧಾನ ಆಗಿರಿ, ನೀವು ಯಾಕೆ ಟೆನ್ಷನ್ ಆಗ್ತಾ ಇದ್ದೀರಾ ನೋಡಿ, ಕೋಪ ಮಾಡ್ಕೋತಾ ಇದೀರಾ ನೋಡಿ. ಸಮಾಧಾನ ಆಗಿರಿ, ನೀವು ಯಾಕೆ ಟೆನ್ಷನ್ ಆಗ್ತಾ ಇದ್ದೀರಾ ನೋಡಿ, ಕೋಪ ಮಾಡ್ಕೋತಾ ಇದೀರಾ ನೋಡಿ.
ಬೆಳಗ್ಗೆಯಿಂದ ಡ್ಯೂಟಿ ಬಿದ್ದಿಲ್ಲ ಅಂತ ನಾನ್ ತೊಂದ್ರೆ ಸಾಯ್ತಾ ಇದೀನಿ ನಿಮ್ಗೆ ಒಳ್ಳೆ.
ಅಣ್ಣ, ಒಂದು ರೌಂಡ್ ಓಡಿಸ್ಬೋದಾ ನಾನು?
ಏಯ್ ಯಾಕೆಯಾ?
ಇರ್ರಿ ಅಪ್ಪ, ನಿನ್ಗೆ ಈಸ್ಕೊಟ್ಮೇಲೆ ಓಡಿಸುವಂತೆ, ಸ್ವಲ್ಪ ಇರಪ್ಪ ನೀನು, ಸರಿನಾ?
ಸರಿ, ಬೇಗ ಬೇಗ ಮುಗಿಸಿ, ನಂಗೆ ಟೈಮ್ ಇಲ್ಲ
ಏನ್ ಇವಾಗ ನಿಮ್ಗೆ ಏನ್ ಆಗ್ಬೇಕ್ರಿ ಅದ ಹೇಳ್ರಿ ಫಸ್ಟ್.
ಗಾಡಿ ಇವಾಗ ಏನು ಕೊಡಲ್ಲ?
ಗಾಡಿ ಕೊಡಲ್ಲ, ಗಾಡಿ ಕೊಡಲ್ಲ. 5 ಲಕ್ಷ ಕೊಡ್ತೀರಾ? ಕೊಡ್ತೀನಿ.
5 ಲಕ್ಷ ನಾನು ಹೇಳ್ದ ಬಸ್ ತಗೊಂತ ಇದ್ದೀನಿ, ತಗೊಂತಾ ಇರೋದು ಆಟೋ.
ಈ ಆಟೋ 5 ಲಕ್ಷ.
ಹ್ಞೂ ಸುಮ್ಮನೆ.
ಆ
ಹ್ಞೂ ಅದೇನಿದೆ ಎಲ್ಲ ಮೇಲೆ ಇದು ಚಾಪೆ ಹಾಕ್ಬಿಟ್ಟವ್ರೆ, ಚಾಪೆ ತಾನೇ ಇದು,
ಅಣ್ಣ.
ಚಾಪೆ ಚಾಪೆ.
ಸಾರಿ ಇದು ಟಾಪೆ ತಾನೇ ಇದು, ಸಾರಿ ಇದು ಟಾರ್ಪಲ್ಲು.
ಯೋ, ನಿನಗೆ ಗೊತ್ತಿಲ್ಲ ಮಾತಾಡಕ್ ಬರ್ಬೇಡ.
ಹಾಂ ಹಾಂ
ನನ್ನ ಆಟೋ ನನ್ನ ರಾಣಿ, ಅದೆಲ್ಲ ಕೇಳ್ಬೇಡ. ನೀನ್ ಚಾಪೆ ಹಾಕಿ ಕೇಳ್ಬೇಡ. ನೀನ್ ಚಾಪೆ ಹಾಕ್ತೀವೋ ನಾನು.
ಹ್ಞೂ ಹೇಳಿ, ಕೈ ತಾನೇ ಹೊಡೆದಿದ್ದು.
ಹಾ, ಕೈಯೇ ಹೊಡೆದಿದ್ದು.
ಸರಿ, ಇವಾಗ ಏನು ಹೇಳ್ತೀರಾ? ಕೊಡಲ್ಲ ನೀವು?
ಕೊಡಲ್ಲ. ಕೊಡ್ತೀನಿ, 5 ಲಕ್ಷ ಆಗುತ್ತೆ, ಕೊಡ್ತೀಯಾ?
ಹಾಂ, 5 ಲಕ್ಷಕ್ಕೆ ಗಾಡಿನ ಮಾರಕ್ಕೆ ರೆಡಿನಾ ನೀವು?
ಹ್ಞೂ, ಮಾರಕ್ ರೆಡಿ.
ಹಾಂ,
ಆಯ್ತು ಕೊಡಿ 5 ಲಕ್ಷ.
ದುಡ್ಡು ನೋಡಿದ್ರೆ ಮಾರಕ್ಕೆ ಬರ್ತೀರಲ್ರಿ ನೀವು.
ಇನ್ನೇನ್ ಮಾಡೋದು? ನೀವೀಗ ನನಗೆ ಗೊತ್ತಿಲ್ಲದೆ ನೀವು ಡೀಲ್ ಮಾಡ್ತಿದ್ರೆ ಯಾರ್ರೀ ನೀವು? ಫಸ್ಟ್ ಆಫ್ ಆಲ್ ನೀವು ಯಾರು ಹೇಳಿ?
ನಾನೊಬ್ಬ ಡೀಲರು.
ಇವನು ಅವ್ರ ಅಪ್ಪನ ಮಗ. ಏಯ್, ನೀವು ಅಪ್ಪನ ಮಗ.
ಹಾಂ, ನಾನು ನಮ್ಮ ಅಪ್ಪನ ಮಗ, ಅವರು ಅವ್ರ ಅಮ್ಮನ ಮಗ.
ಹೌದ್ರಿ, ನಾನು ಅಪ್ಪ ಅಮ್ಮ ಮಗನೇ. ಯಾವಪ್ಪ ಯಾವಮ್ಮ ಏನು ನೀವು ಬಂದಿರೋ ಕಾರಣ ಉದ್ದೇಶ ಏನು? ನೀವು ಮಾರಕ್ ಏನ್ರಿ ಮಾರಕ್ಕಾಗುತ್ತೆ?
ಅಣ್ಣ ನಾನು 20 ಸಲ ಹೇಳಕ್ಕಾಗಲ್ಲ ಅಣ್ಣ, ರೆಕಾರ್ಡ್ ಮಾಡಿ ತೋರ್ಸೋಕ್ಕಾಗಲ್ಲ ನಾನು, ಸರಿನಾ? ನಾನು ಡೀಲರು, ಇವನು ಕಸ್ಟಮರು, ನಾನು ಅವನ ತಲೆಗೆ ಹೊಡೆಯೋನು.
ಯೋ, ಅದ್ ಬಿಟ್ಬಿಟ್ಟು ಯಾವ್ದಾರ ಅಂಗಡಿ ಗಿಂಗಡಿ ನೋಡ್ಕೊಂಡ್ ತಗೋ ಹೋಗ್ರೆ. ನನ್ಗೆ ಯಾಕ್ರಯ್ಯ ಹಿಂಗ್ ಹಿಂಸೆ ಕೊಡ್ತೀರಿ ರೋಡಲ್ಲಿ ಡ್ಯೂಟಿ ಮಾಡೋನ್ಗೆ? ಅಯ್ಯೋ,
ಅಯ್ಯೋ ಅಣ್ಣ, ಇವಾಗ ನನಗೆ ಕೊಟ್ಬಿಡಿ ಅಣ್ಣ ನೀವು, ಸುಮ್ಮನೆ ಇಲ್ಲ ಅಂದ್ರೆ ನಾನು ಕೇಳಲ್ಲ.
ಸರಿ, ಒಂದು ರೌಂಡ್ ಹೋಗಿ ಬಂದ್ಬಿಡ್ತೀನಿ, ಗೊತ್ತಾಗ್ಬಿಡುತ್ತೆ.
ಏಯ್ ಹತ್ಬೇಡ ಆಟೋನ, ಹತ್ತ ಯಾವ ಆಟ ಹತ್ತ
ನೀವು ನೋಡಿ ಚೆಕ್ ಮಾಡಿ, ಚೆಕ್ ಮಾಡಿ
ಅಲ್ಲ, ಒಂದು ರೌಂಡ್ ನೋಡೋಣ ಅದೇ.
ನಿನ್ಗೆ ಯಾಕೆ ನೀನೇನ್ ಕಾಟ ಹತ್ತೀಯ?
ಅಣ್ಣ. ನಮ್ಮ ಕಸ್ಟಮರ್ಗೆ ನೀವು ಏನು ಹೇಳೋದು, ದಬ್ಬಳಿಕೆ ಮಾಡ್ಬೇಡಿ ನೀವು, ಸರಿನಾ? ಏನಿದೆಯೋ ಅದು ಸೆಟಲ್ಮೆಂಟ್ ಮಾಡ್ಬಿಡಿ ನೀವು, ಒಂದು ಸೈನ್ ಹಾಕ್ಬಿಡಿ, ಇದಕ್ಕೆ ಹಾಕ್ಬಿಡಿ.
ಯೋ
ನಾನು ಆಗ್ಬಿಟ್ಟು ನೀವು ಇಲ್ಲಿ ಬರ್ದ್ಬಿಟ್ರೆ ನೀವು, ಏ ಇದು ಎಲ್ಲ ಆದ್ಮೇಲೆ ಇದೊಂದು, ಏ ಇದು ಎಲ್ಲ ಆದ್ಮೇಲೆ ಇದೊಂದು. ಇವಾಗ ಏನಿಲ್ಲ, ಇದ್ರೊಂದು ಸೈನ್ ಹಾಕ್ಬಿಡಿ, ಈ ಸೈನ್ ಎತ್ಬಿಟ್ಟು ನಾನು ಅಲ್ಲಿ ಹೋಗ್ಬಿಟ್ಟು ಪ್ರಿಂಟ್ ಹೊಡ್ಸ್ಬಿಡ್ತೀನಿ.
ಏಯ್ ಆಯ್ತು ಆಯ್ತು, ಯಾಕೆ ಇರಿ ಒಂದ್ ನಿಮಿಷ ಸಮಾಧಾನ. ಏನ್ ಹೇಳ, ಅದೇನಿದೆ ಸೆಟಲ್ಮೆಂಟ್ ಮಾಡ್ಕೊಟ್ಬಿಡಿ, ಒಂದ್ ಇಷ್ಟಂತ ಕೊಡ್ತೀನಿ ನಾನು.
ಸೆಟ್ಲ್ಮೆಂಟ್ ಅಲ್ಲಿ ಆಗಲ್ಲ, ನಾನು ಆಟೋ ಮಾರಲ್ಲ. ನಾನು ಏನಾರ ಬಾಡಿ ಹಿಂದ್ಗಡೆ ಹಾಕಿದ್ದೀನಿ ಆಟೋ ಮಾರ್ತೀನಿ ಅಂತ, ಇಲ್ಲ ಮುಂದ್ಗಡೆ ಹಾಕಿದ್ದೀನ? ಹಾ, ಅದ್ ಹೆಂಗ್ ನೀವು ಮಾರಕ್ ಬಂದ್ರಿ, ಅದ್ ಹೆಂಗ್ ಮಾತಾಡ್ತಿದ್ರಿ? ಏಯ್
ಸಾರಿ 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 ಸಾರಿ, ಸಮಾಧಾನ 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 ಬ್ರೋ, ಸಾರಿ ಸಾರಿ ಸಮಾಧಾನ. ಅಲ್ಲಿ ಕ್ಯಾಮ್ರಾ ಇದೆ ನೋಡಿ.
ಸಮಾಧಾನ ಮಾಡ್ಕೊಳ್ಳಿ ಬ್ರೋ, ಬ್ರೋ ಸಮಾಧಾನ ಮಾಡ್ಕೊಳ್ಳಿ,
ಸಾರಿ ಸಾರಿ ಸಾರಿ
ರೇ, ಏನ್ರಿ ನೀವು ರೀ ಈ ತರ ಎಲ್ಲ?
ಬ್ರೋ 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 ಬೇಜಾರು ಮಾಡ್ಕೊಬಿಡಿ, ನಾವು ಮಾಡಿದ್ದು ತಮಾಷೆಗಾಗಿ.
ಸಾರಿ ಸಾರಿ
ರೇ, ಬೆಳಗ್ಗೆಯಿಂದ ಡ್ಯೂಟಿ ಇಲ್ಲ, ನನ್ನ ಸಾಯ್ತೀನಿ, ನೀವು ನೋಡಿದ್ರೆ ಈ ತಮಾಷೆ ಗಿಮಾಷೆ ಅನ್ಕೊಂಡು.
ಸಾರಿ ಅಣ್ಣ, ನಾವೊಂದು ಡೀಲ್ದೊಂದು ವಿಡಿಯೋ ಮಾಡ್ತಾ ಇದೀವಿ ಅಷ್ಟೇ, ಕಾಮಿಡಿಯಾಗೆ.
ಅಲ್ಲ ರೀ, ಏನ್ ಸುಮ್ಮನೆ ನೀವು ಹೇಳ್ಬೇಕಲ್ವಾ?
ಹೇಳ್ಬಿಟ್ಟು ಮಾಡಕ್ ಆಗಲ್ಲ ಅಣ್ಣ ವಿಡಿಯೋ.
ನಾವ್ ಯಾವ್ದೋ ಇಂಟೆನ್ಷನ್ ಇರ್ತೀವಿ, ಸುಮ್ಮನೆ ಬಂದ್ ಬಂದ್ ನಮ್ಗೆ ಯಾಕೆ ತೊಂದ್ರೆ ಕೊಡ್ತೀರಾ
ಬ್ರೋ?
ಏ ಸಾರಿ ಅಣ್ಣ.
ಅವೆಲ್ಲ ಇರ್ಲಿ, ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೊಡೋಗ್ಬಿಡಿ, ನಾವು ತಮಾಷೆಗೋಸ್ಕರ ಮಾಡಿದ್ದಷ್ಟೇ ಬ್ರೋ.
ರೀ? ಆಟೋದವ್ರಿಗೆಲ್ಲ ಮಾಡಕ್ ಹೋಗ್ಬೇಡ್ರಿ ಸುಮ್ನೆ
ಏನ್ ಅನಿಸ್ತು ಹೋಗ್ಲಿ, ನಾವು ಬಂದಿ
ರೀ. ಒಂದೇ ಸರಿ ಟೆನ್ಷನ್ ಆಗ್ಬಿಟ್ಟೆ ನಾನು, ನನಗೆ ಗೊತ್ತಿಲ್ಲ ನಾನು ಆಟೋ ಯಾರೋ ಮಾರ್ತಾರಲ್ಲ ಅಂತ.
ನೀವು 5 ಲಕ್ಷ ಕೊಡಕ್ ರೆಡಿ ಇದೀರ ಆಟೋನ?
ಮತ್ತಿನ್ನೇನ್ ಮಾಡೋದು?
ಆ ಜೀವನ ಕೊಡುತ್ತೆ ತಾನೆ ಅದನ್ನ.
ಏನ್ ಇನ್ನೊಂದ್ ತಗೊಳ್ಳೋದು,
ಅವನ ಕೋಟಿ ಕೊಡ್ತೀನಿ ಅಂದ್ರೆ ನೀವು ಕೊಡಕ್ ಹೋಗ್ಬಾರ್ದು ಆಟೋನ.
ಇವಾಗ
ಇನ್ನೊಂದ್ ತಗೊಳ್ಳೋದಪ್ಪ, ಇನ್ನೊಂದ್ ಏನು ಅದಕ್ಕೆ 5 ಲಕ್ಷ ಆಗುತ್ತಾ? ಕಡಿಮೆ ಆಗುತ್ತೆ. ನೀವು ತಗೊಳ್ತೀರ ಅಂತ ನೋಡ್ದೆ.
ಫಸ್ಟ್ ಗಾಡಿನ ಸೆಕೆಂಡ್ ಗಾಡಿನ ಅಣ್ಣ ಇದು?
ಫಸ್ಟ್ ಗಾಡಿ ನೀವು ತಾಂಡಿ ತಾಂಡಿ 2 ವರ್ಷ ಆಯ್ತು.
ಆದ್ರೆ
ಹಾ, ಆಲ್ಮೋಸ್ಟ್ ಎಷ್ಟೋ ಜನ ಕೊಡಲ್ಲ ಫಸ್ಟ್ ಗಾಡಿ, ಅದಕ್ಕೆ ಕೇಳ್ತಾರ ನಿಮ್ಗೆ.
ಅಲ್ಲ, ಇವ್ರ ಪ್ಲಾನ್ ಏನ್ ಗೊತ್ತಾ, 5 ವರ್ಷ ತಗೊಂಡು 2 ಆಟ ತಗೊಂಡು ಬಾಡಿಗೆ ಬಿಡೋಣ ಅಂತ.
ಸರಿ ಅಣ್ಣ, ದಯವಿಟ್ಟು ಸಾರಿ.
ಸಾರಿ, ಬೇಜಾರು ಮಾಡ್ಕೊಂಡೆ.
ನಮ್ಮ ಚಾನಲ್ ಅವರಿಗೆಲ್ಲ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಎಲ್ಲ ಆಯ್ ಮಾಡಿ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳ್ಬಿಡಿ
ಹಾಯ್ ಹಾ,
ಆಯ್ತು, ನಾನು ಹೇಳ್ಕೊಟ್ಟಾಗ ಹೇಳಿ, ನಾನು ತರ್ಲೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲ ಮಾಡಿ.
ನಾನು ತರ್ಲೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲ ಮಾಡಿ.
ದಯವಿಟ್ಟು. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ದಯವಿಟ್ಟು ಹೇಳ್ತೀನಿ, ಮಾಡ್ಕೊಬಿಡಿ ಎಲ್ಲರೂ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳು ಮಾಡ್ತೀನಿ, ಮತ್ತೆ ಇನ್ನೂ ಚೆನ್ನಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಇಷ್ಟು ಹೇಳಕ್ ಬರ್ತೀನಿ, ಬಾಯ್. ಸರಿ ಬ್ರೋ. ಗುರು ನೋಡು ಗುರು, ನೀನು ಹೇಳ್ದಂಗೆ ಒಳ್ಳೆ ಕಂಡೀಷನ್ ಗಾಡಿನ ನೋಡಿದೀನಿ. ಲಾಸ್ಟ್ ಟೈಮ್ ಹೇಳ್ತಿದ್ದಲ್ಲ ನೀನು, ಅದೇ ಥರ ಇದೆ ಗಾಡಿ ಇದೆ ನೋಡು.
ಏಯ್ thank you ಗುರು, ನನ್ನ ಡ್ರೀಮ್ ಬೈಕ್ ಇದು.
ಚೆನ್ನಾಗಿದ್ಯಾ? ಎಲ್ಲ ಪಾಲಿಸ್ ಗಿಲಿಸ್ ಎಲ್ಲ ಸರಿಯಾಗಿದೆ.
ಹಾ,
ಸರಿ, ಎಲ್ಲ ಮಾಡ್ಸಿ ನೀಟಾಗಿ ಮಾಡ್ಸಿದೀನಿ. ಹೊಸ ಸರ್ವಿಸು, ಹೊಸ ಟೈರ್ಗಳು, ಹೊಸ ಚೈನ್ಸ್ ಪ್ಯಾಕೆಟು, ಅದು ಇದು ಬ್ರೇಕ್ ಪ್ಯಾಡು, ಅದೆಲ್ಲ ಡಿಸ್ಕ್ ಪ್ಯಾಡ್ ಎಲ್ಲ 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 ಹೊಸದೇ.
ಚಿಪ್ಸ್ ಪ್ಯಾಕೆಟ್ ಎಲ್ಲ ಇದೆಯಾ?
ಹಾಂ, ಎಲ್ಲ ಎಲ್ಲ ಪ್ಯಾಕೆಟ್ ಇದೆ. ಹಾಂ ನೋಡು, ಓಡ್ಸ್ ನೋಡು, ಓಡ್ಸ್ ನೋಡ್ತೀಯಾ? ನೋಡಿ, ಎಲ್ಲ ಎಲ್ಲ ಕರೆಕ್ಟಾಗಿದೆ.
ಗಾಡಿ ಮಾತ್ರ ಮಸ್ತಾಗೈತೆ.
ಚೆನ್ನಾಗಿದ್ಯಾ?
ಏ ಇವ್ರ್ಯಾರು?
ಯಾರು ನೀನು?
ನೀವ್ಯಾರು?
ನಂದೇ ಗುರು ಗಾಡಿ.
ಓ, ಇವರೇ ಫಸ್ಟ್ ಓನರ್ ಹಂಗಾರೆ, ಇವರೇ ಫಸ್ಟ್ ಓನರು.
ಇವ್ರೇನಾ? ಏಯ್ ಸೂಪರ್ ಆಗಿ ಸಖತ್ತಾಗಿದೆ ಗಾಡಿ ಮಾತ್ರ, ಸಖತ್ತಾಗಿ ನೋಡ್ಕೊಂಡ್ರು ಗಾಡಿ ಮಾತ್ರ.
ಏ ಅದೇನು ಪರವಾಗಿಲ್ಲ ಬಿಡಿ, ಅದೆಲ್ಲ ಮೇಂಟೈನ್ ಮಾಡ್ತಾರ ಅವ್ರು, ಫಸ್ಟ್ ಓನರ್ ಅಲ್ವಾ. ಎಲ್ಲ ಕಡೆ ನೀಟಾಗಿ ಎಷ್ಟೇ ಸಾವಿರ ಕಿಲೋಮೀಟರ್ ಓಡಿಸ್ರು ಓಡಿಸ್ಕೊ ಬರೋದು, ಸರ್ವಿಸ್ ಮಾಡಿ ಇಟ್ಬಿಡೋದು, ಆ ಥರ ಮೇಂಟೈನ್ ಮಾಡಿದಾರೆ ಅವರು.
ಹಾ, ಏ ಅದಕ್ಕೆ ಗಾಡಿ ಹಿಂಗಿರೋದು.
ಹೌದು, ಅವರೆಲ್ಲ ಕಂಡೀಷನಲ್ಲಿ.
ಏಯ್ ಒಂದ್ ನಿಮಿಷ ತಡಿ, ಯಾರು ನೀನು?
ಹಾಂ,
ಗಾಡಿ ಫಸ್ಟ್ ಓವರ್ ನಾನು ಏನು ಮಾತಾಡ್ತಾ ಇದೀನಿ ನೀನು? ಹೌದು,
ಗಾಡಿ ಡೀಲ್ ಮಾಡೋರು ನಾನು.
ಗಾಡಿ ಇಲ್ಲ.
ಹಾಂ,
ಹಾ, ಗಾಡಿ ಸೇಲ್ ಮಾಡಕ್ಕೆ ಹೇಳಿರೋದು, ಇಲ್ಲಿ ಕರ್ಸಿರೋದು ಅವನು.
ಯಾರು ಹೇಳಿ ಸೇಲ್ ಮಾಡ್ತಾ ಇದೀನಂತ?
ನೀನು ಸ್ವಲ್ಪ ಇರಪ್ಪ ನೀನು, ನಾನು ಅಲ್ಲಿ ಡೀಲ್ ಮಾಡ್ತಾ ಮಾತಾಡ್ಕೋತೀನಿ.
ಸುಮ್ಮನೆ ಏನಾನ ಮಾತಾಡೋಗುರು ಬೆಳಗ್ಗೆ. ಸರಿ ಗುರು, ನಾನು ಹೋಗ್ಬೇಕು ಮನೆ ಕಡೆಗೆ.
ಹಲೋ ಗುರು, ನಾನು ಕನ್ನಡದಲ್ಲಿ ಹೇಳ್ತಾ ಇರೋದು, ಸ್ವಲ್ಪ ಇರು. ಯಾಕೆ ಸರಿನಾ?
ಅಲ್ಲ ಯಾಕೆ ಯೋಚನೆ ಮಾಡೋದು ಬೇಡ.
ನಿನ್ ಗಾಡಿ ನೋಡು ಗುರು, ನೀನು ನಿನ್ ಗಾಡಿ ನೋಡು.
ಏ ಗಾಡಿ ಹಾಕ್ಬಿಡ್ತೀಯ ಸರಿಯಾ ಮರಿ ಆ ಕಡೆಗೆ?
ಓಹೋ, ಒಂದ್ ನಿಮಿಷ, ಗಾಡಿ ನಂಬರ್ ಹೇಳಿ ನೋಡೋಣ.
ಯಾವನ್ ಹೇಳಿ ಸೇಲ್ ಮಾಡ್ತಾ ಇದೀನಂತ ಇಲ್ಲಿ? 3574.
ಓಹೋ,
357 ಕನ್ಫ್ಯೂಸ್ ಆಗ್ಬಿಟ್ಟವ್ರೆ.
ಖರಾಬ್ ಖರಾಬ್, ಕರೆಕ್ಟಾಗಿ ಹೇಳು ಯಾರ್ದು ಗಾಡಿ
ಯಾವನ ಗುರು ತೆಲ್ತಿ ಮಾಡ ನನಗೆ ಬೆಳಿಗ್ಗೆ ಬೆಳಿಗ್ಗೆ ಸುಮ್ಮನೆ ಹೋಗೋಣ ತೆಲ್ತಿ ಮಾಡ.
ಗುರು? ಗಾಡಿ ನಂಬರೇ ಗೊತ್ತಿಲ್ಲ ಗಾಡಿನಿಂದ? ಏನಿದೆ ಪ್ರೂಫು?
ಯಾರು ಗುರು ನಿನ್ನ
ಗಾಡಿ ಓನರು ಫ್ಯಾಮಿಲಿ. ನನಗೆ
ಫ್ಯಾಮಿಲಿ
ಗುರು?
ಫೋನ್ ಮಾಡ್ಬೇಡ, ನನಗೆ ಗಾಡಿ ಸೇಲ್ ಮಾಡ್ಬಿಟ್ಟವ್ರಪ್ಪ.
ಓನರ್ ನಾನು ಯಾವ ಫ್ಯಾಮಿಲಿ ಹೇಳ್ಕೊಂತೀಯ ನೀನು?
ನಾನು ಸೇಲ್ ಮಾಡ್ತಾ ಇದೀನಿ ಸರಿನಾ? ಗಾಡಿ ನಿಂದಲ್ಲ ತಾನೇ? ಮಾತಾಡ್ಬಿಡ್ತು ಜೂಟಾಗು, ಮಾತಾಡ್ಬಿಡ್ತು ಜೂಟಾಗು.
ಏ ತಾಣ ಸರಿಯಲ್ಲ ಯಾವನ ನೀವಲ್ಲಿ? ನಂದ ಗಾಡಿ ಕಣ, ಬೆಳಗ್ಗೆ ಬೆಳಗ್ಗೆ ಬಂದು ಚೆಕ್ ಮಾಡ್ಕೊಂಡು ಏನೋ ಸೈಕ್ ಮಾಡ್ತೀರಾ ನೀವು?
ನಮ್ಗೇನು ಹುಚ್ಚ ಗಾಡಿ ಸೇಲ್ ಮಾಡಕ್ ಹುಚ್ಚ ನಮ್ಗೆ
ಅದೇ.
ಬ್ರೋ ನಮ್ಮ ತಾಣಗೆ ಹೇಳ್ತಾ ಇದೀನಿ ಕೇಳು, ಈ ಗಾಡಿ ನಂದು, ಸುಮ್ಮನೆ ಯಾವನ ಬೇರೆ ಗಾಡಿ ಇರ್ಬೇಕು, ಹೋಗಿ ನೋಡಿ ಮಾತಾಡ್ಕೊಂಬ.
ಗುರು? ಗುರು, ನಾನು ನಮ್ಮ ತಾಯಿನಾಗ ಹೇಳ್ತಾ ಇದೀನಿ, ನಾನು ಗಾಡಿ ಸೇಲ್ ಮಾಡೋನು, ನಾನು ಡೀಲರ್ ನಾನು.
ಏ ನೀನ್ ಯಾವರನಾಗಿರೋ ನನ್ ಗಾಡಿ ಹಾಕೊಂಡ್ಬಿಡ್ತಾ ಇದೀಯಾ?
ರೈಸ್ ಆಗ್ಬೇಡ,
ಏ ನೀನ್ ಯಾವರನಾಗಿರೋ ನನ್ ಗಾಡಿ ಹಾಕೊಂಡ್ಬಿಡ್ತಾ ಇದೀಯಾ?
ರೈಸ್ ಆಗ್ಬೇಡ, ನನಗೂ ಬಾಯಿ ಇದೆ.
ತಾಣಗೆ ಹೇಳ್ತಾ ಇದೀನಿ, ನಾನು ಬೆಳಿಗ್ಗೆ ಬೆಳಿಗ್ಗೆ ಯಾವ್ದೋ ಟೆನ್ಷನ್ ಆಗೋದೀನಿ, ನನ್ ಗಾಡಿ ಇದು, ಸುಮ್ಮನೆ ಬಾಯಿಗೆ ಏನೇನೋ ಬರ್ತಾವ, ನಮ್ಮ ತಾಣೆ ಗೊತ್ತಿಲ್ಲ ನನಗೆ.
ನನಗೆ ಸೇಲ್ ಆಗ್ಬಿಟ್ಟಿದೆ ಗಾಡಿ, ಸರಿನಾ? ನೀ ಜಾಸ್ತಿ ಕೈ ಏನ್ ಇವೆಲ್ಲ ಮಾಡಬೇಡ,
ಯಾಸ್ ಸೇಲ್ ಮಾಡ್ತಾ ಇದೀನಂತ ನಮ್ಮ ತಾಣಗೆ ಗಾಡಿ ಪಾಡಿ ಮುಟ್ರೆ ಯಾಕೆ ಸಾಯ್ಸಾಕ್ಬಿಡ್ತೀನಿ
ರೈಸ್ ಆಗ್ಬೇಡ. ಏಯ್
ಒಂದ್ ನಿಮಿಷ, ಒಂದ್ ನಿಮಿಷ
ಓ ಸೈಡ್ಗೆ.
ಒಂದ್ ನಿಮಿಷ ಅಪ್ಪ ನೀನು,
ನಮ್ಮ ಯಾವ ಏ ಯಾವನಿಗೆ ಹೇಳ್ತಾ ಇದೀವಿ ಒಂದ್ ನಿಮಿಷ ಅಂತ? ಏ
ಇರೇ ಇರೇ, ಒಂದ್ ನಿಮಿಷ ಕೇಳಿ. ಇವಾಗ 29 ಫಾರ್ಮು ಅಲ್ಲೈತೆ
ಸರಿನಾ? 29 ಫಾರ್ಮ್ ಜೆರಾಕ್ಸ್ ಮಾಡ್ಸಿದ್ದೀನಪ್ಪ ನಾನು. ನಾನು ಮಾಡಿಸ್ಕೊಡ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ ಇರು.
ಜೆರಾಕ್ಸಾ?
ನೀನೇನು ಡೀಲ್ ಆಗ್ಬೇಕು ತಾನೆ ಗಾಡಿ?
ಈ ಗಾಡಿ ಸೂಪರ್.
ಏ ಒಂದ್ ನಿಮಿಷ ತಡಿ ಗುರು, ಏನ್ ಡೀಲು ಏನ್ ಡೀಲ್ ಯಾವ ಸುಡ್ಸಕ್ಕೆ? ಆ
ಒಂದ್ ನಿಮಿಷ ಕುತ್ಕೊಳ್ಳಪ್ಪ, ನೀನು ಜ್ಯೂಸ್ ಕುಡಿತಾ ಇದ್ದಾನೆ, ಜ್ಯೂಸ್ ಆಯ್ ಸಮ
ಯಾವನಿಗೆ ಕುತ್ಕ ಕುತ್ಕ ಅಂತಿದ್ಯಾ ಇಲ್ಲಿ? ನಮ್ ತಾಣಗೆ ಹೇಳ್ತಾ ಇದೀನಿ ನೋಡು, ಸುಮ್ಮನೆ ಹೋಗ್ಬಿಡು.
ಇರಿ ಇರಿ
ಏನ್ ಮಾಡ್ಬಿಡ್ತಿಲ್ಲ ಅಂದ್ರೆ ಕೈ ಮುರಿದು ಬಿಡ್ತೀನಿ ನಿಂಗೆ.
ಏ ನಮ್ ತಾಣಗಲೇ ಇವ್ನು ಯಾರ ಸೈಕ್ ಮಾಡ್ತಿರೋದು?
ಇರಿ ಇರಿ,
ಏ ನಮ್ ತಾಣಗಲೇ ಇವ್ನು ಯಾರ ಸೈಕ್ ಮಾಡ್ತಿರೋದು?
ಇರಿ ಇರಿ,
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಒಂದ್ ನಿಮಿಷ, ಒಂದ್ ನಿಮಿಷ. ಗಾಡಿ ನಿಮ್ದೆ ತಾನೆ?
ಹ್ಞೂ ನಂದೆ
ಎಷ್ಟು ದಿನ ಆಯ್ತು ತಗೊಂಡು?
ಗುರು, ಅದ್ ಎಷ್ಟ್ ದಿನನೇ ಆಗ್ಲಿ ಗುರು, ನನ್ನ ಇಷ್ಟ, ನನ್ ಗಾಡಿ ಏನಾರ ಮಾಡ್ಕೊಂತೀನಿ, ನಿಂದೇನ್ ಗುರು?
ಏಯ್ ನೋಡಪ್ಪ, 16 ಮಾಡಲು 25,000 ಕಿಲೋಮೀಟರ್ ಓಡಿದೆ.
ಹಾ ಹಾ,
ಒಳ್ಳೆ ಚೆನ್ನಾಗಿ ಓಡಿಸಿದ್ರು, ನಮ್ಮ ಅಂಕಲೇ ಓಡಿಸಿದ್ರು ಗಾಡಿ, ಸರಿನಾ?
ಅಂಕಲು.
ನಮ್ಮ ಅಂಕಲ್ ಓಡಿಸಿದ್ರು ಗಾಡಿ,
ಓಯ್
ಹಾ,
ಚೆನ್ನಾಗಿದೆಪ್ಪ.
ಏ ಯಾವ ಅಂಕಲ್?
ನಮ್ಮ ಅಂಕಲು, ಅಂಕಲ್ ಮಗ ತಾನೆ ನೀವು?
ಯಾವ ಅಂಕಲ್ ನಿಮ್ಮ ಅಂಕಲ್?
ಓ ಅಂಕಲ್ ಮಗನ ಇವರು.
ಹ್ಞೂ,
ಏ ಅಂಕಲ್, ಅಂಕಲ್ ಹೇಳ್ತಾ ಇದ್ರು ನಿಮ್ ಬಗ್ಗೆ ತುಂಬಾ, ಗಾಡಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ ಅಂತ.
ಇಲ್ಲಿ ನೋಡಪ್ಪ, ಇಷ್ಟು ಓಡಿದೆ ಅಪ್ಪ, ನಾನೆಲ್ಲ ಹೇಳ್ಬಿಟ್ಟಿದ್ದೀನಿ ನಿನಗೆ.
ಏ ಗುರು
ಇವಾಗ ಅಡ್ವಾನ್ಸ್ ತಗೊಂಡಾಗೆ ನಿಂಗೆಲ್ಲ ಹೇಳಿದೀನಿ, ಗಾಡಿ ಕೊಟ್ಟಿದ್ದೀನಿ, ನೀನು ತಗೊಂಡೋಗೋ, ಚೆಕ್ ಮಾಡಿ ತಗೊಂಡೋಗೋ.
ನಮ್ ತಾಣಗೆ ಹೇಳ್ತಾ ಇದೀನಿ ಕೇಳು, ಗಾಡಿ ಯಾವಂದ ಬೇರೆ ಇರ್ಬೇಕು, ಹೋಗು ಸುಮ್ನೆ. ನನ್ ಗಾಡಿ ಇದು, ಟೆನ್ಷನ್ ಕೊಡ್ಬೇಡ ಬೆಳಿಗ್ಗೆ ಬೆಳಿಗ್ಗೆ. ನಮ್ ತಾಣೆಗೂ ನಾನು ಯಾವ್ದೋ ಬೇರೆ ಟೆನ್ಷನ್ ಆಗದೀನಿ, ಸೈಕ್ ಏ ಯಾವನಿಗೆ ಹೇಳಕ್ ಕುಂತಿ ಇಲ್ಲಿ?
ನನಗೆ ಅಡ್ವಾನ್ಸ್ ಕೊಟ್ಬಿಟ್ಟಿದ್ದೀನಿ ಆಲ್ರೆಡಿ ನಾನು.
ನೀನೇನು ಆ ಕಡೆ ಕಡೆ ಅಡ್ಡಾಡ್ಕೊಂಡು ಅದ್ ಗಾಡಿ ನೋಡ್ಕೊಂಡಿಲ್ಲಿ?
ಏಯ್
ಗಾಡಿ ಚೆನ್ನಾಗೈತೆ ನೋಡ್ಬಾರ್ದಾ?
ಏ ಸೈಕ್ ಮಾಡ್ಬೇಡ.
ನೋಡಪ್ಪ, 220 ಸ್ಪೀಡಲ್ಲಿ ಓಡಿಸ್ಬಿಡ್ತೀನಿ ಆಮೇಲೆ, 220 ಸ್ಪೀಡಲ್ಲಿ ಓಡಿಸ್ಬಿಡ್ತೀನಿ ಆಮೇಲೆ.
ಯಾ ಟೂಡನ್ ಸ್ಪೀಡ್
ಹ್ಞೂ, ಓ ಜಾಸ್ತಿ ಮಾತಾಡ್ಬಾರ್ದು.
ಗುರು? ಯಾಕೆ ಗುರು ಸೈಕ್ ಮಾಡ್ತಾ ಇದ್ರಿ ಬೆಳಿಗ್ಗೆ ಬೆಳಿಗ್ಗೆ?
ಏ ಅಪ್ಪಾಜಿ, ಅದ
ನಮ್ ತಾಣೆ ಹೋಗ್ ಗುರು, ನಾನು ಸರಿ ಇಲ್ಲ, ನಾನು ನಮ್ ತಾಣೆಗೂ
ಏಯ್ ನೀನು ಇಲ್ಲಿ ನೋಡಪ್ಪ, ಏಯ್ ನೀನು ಹಾಕ್ಬೇಕು, ಹಾಕೊಡ್ತೀನಿ ಪಾಪ, ನಾನೊಂದು ಹಾಕೊಡ್ತೀನಿ, ಅವ್ರೊಂದ್ರೆ ಒಂದು ಹಾಕ್ಸ್ಕೊಡ್ತೀನಿ, ಒಂದು ಸೈನ ಕೊಟ್ಬಿಡಪ್ಪ ನೀನು.
ಪೇಪರ್ ಮೇಲೆ ಸೈನ್ ಹಾಕ್ಸ್ಬಿಡು.
ಏಯ್ ಏಯ್
ಆಟೋ ಸೈಡ್ ನಮ್ಮ ತಾಣೆಗೆ ಹೇಳ್ತಾ ಇದೀನಿ, ತಿಗಾ ಮುಚ್ಕೊಂಡು ಹೋದ್ರೆ ಸರಿ. ಇಬ್ಲರೀಗ ಇಲ್ಲ, ನಮ್ಮ ತಾಣೆಗೂ ಸೈಕ್ ಮಾಡ್ಬೇಡ ನನಗೆ
ಹೋಗ್ಬಿಡ್ತಲ್ಲಪ್ಪ ಅದು.
ಅಣ್ಣ, ಹೆಂಗ್ ಸೈನ್ ಹಾಕ್ತಿ ಅಣ್ಣ ಇದ್ರಲ್ಲಿ?
ಇರ್ರಿ ಒಂದ್ ನಿಮಿಷ, ಸ್ವಲ್ಪ ಸಮಾಧಾನ. ಏನ್ ಅಷ್ಟೊಂದು ರೇಜ್ ಆಗ್ತೀರ? ಒಂದ್ ನಿಮಿಷ ಇರ್ರಿ. ಯಾಕೆ
ಅಣ್ಣ
ಗುರು. ನಮ್ಮ ತಾಣೆಗೂ ನಾನು ಟೆನ್ಷನ್ ಐತೆ, ನಾ ಏನೋ ಬೇರೆ ಕೆಲ್ಸಕ್ಕೆ ಹೋಗ್ಬೇಕು.
ಒಂದ್ ಸ್ವಲ್ಪ ಗಾಡಿ ಎಳೀರಿ ನೀವು. ಪೇಪರ್ ಅದಾಕ್ಬಿಟ್ಟಲ್ಲ ನಂದು.
ಅಲ್ಲ, ಈ ತರ ಪೇಪರ್ ಹಾಕ್ರೆ ಸೈನ್ ಎಲ್ಲ ಹಾಕ್ತಿ, ಸೈನ್ ಎಲ್ಲ ಹಾಕ್ತಿ, ನನ್ನ ಗಾಡಿ ಹೆಂಗ್ ತಗೊಳ್ಳೋದು ನಾನು?
ನಮ್ಮ ಯಾವನಿಗೆ ಹೇಳ್ತಾ ಇದೆಯಾ ಇಲ್ಲಿ?
ಓ
ಹಾ, ಅವನ್ ಹೇಳೋರು ಕೇಳೋರಿಲ್ಲ ಅನ್ಕೊಂಡಿ ಅಲ್ಲಿ.
ಹಲೋ ಸರ್, ಇಲ್ಲಿ ಒಬ್ರು ಗಲಾಟೆ ಮಾಡ್ತಾವ್ರೆ, ಬನ್ನಿ ಸರ್ ಇಲ್ಲಿ.
ಏ ಅಲ್ಲಿ ಫೋನ್,
ಹಲೋ ಸರ್, ಇಲ್ಲಿ ಒಬ್ರು ಗಲಾಟೆ ಮಾಡ್ತಾವ್ರೆ, ಬನ್ನಿ ಸರ್ ಇಲ್ಲಿ.
ಏ ಅಲ್ಲಿ ಫೋನ್ ಇಲ್ಲ, ಯಾವನಿಗೆ ಗಲಾಟೆ ಫೋನ್ ಅಂತ ಹೇಳಿ.
ಓ ಸರಿ ಸರಿ ಸರಿ.
ಹಾ,
ಆಯ್ತು, ಸೈನ್ ಹಾಕ್ತು ಹೋಗ್ತೀನಿ ಎಲ್ಲರೂ.
ತಾಣ ಹೇಳ್ತಾ ಇದೀನಿ ಕೇಳು, ನಮ್ಮ ತಾಣಗೆ ಸರಿಯಲ್ಲ ನಾನು.
ಏಯ್ ಸಮಾಧಾನ, ಯಾಕೆ ಇಷ್ಟೊಂದು ಕಿರ್ಸ್ತಾ ಇದ್ದೀರಾ? ಬೇಡವೆಲ್ಲ. ನಮ್ಮೇರಿಯಾಗ ಬಂದ್ಬಿಟ್ಟು ಎಷ್ಟು ಅವಾಜ್ ಆಗ್ತಾ ಇರೋದು, ಎಲ್ಲಿರೋದು?
ಯಾವ್ದೋ ಏರಿಯಾ ನಿಂದು? ಹಾ, ಯಾವ್ದೋ ಏರಿಯಾ ನಿಂದು?
ಆಯ್ತು ಸಮಾಧಾನ, ಆಯ್ತು ಆಯ್ತು. ನೀವು ಗಾಡಿ ಚೆಕ್ ಮಾಡ್ಕೊಳ್ಳಿ.
ಏನು
ಆಯ್ತು ಆಯ್ತು ರೀ.
ಏನು
ನೀವು ಗಾಡಿ ಚೆಕ್ ಮಾಡ್ಕೊಳ್ಳಿ. ಆಯ್ತು ಆಯ್ತು ರೀ. ಯಾಕೆ ಸಮಾಧಾನ ಮಾತಾಡಿ.
ತಾಣ ಸುಮ್ಮನೆ ಹೋದ್ರೆ ಸರಿ. ಏ
ಏ ಏ ಏ ಬ್ರೋ ಬ್ರೋ ಬ್ರೋ, ಆಯ್ತು ಯಾಕಿರೆ?
ಇಲ್ಲಿ ಆ ಗಾಡಿ ಯಾವನಿಗೆ ಹೇಳ್ತಾ ಇದೀಯಾ ಇಲ್ಲಿ?
ಆಯ್ತು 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 ಆಯ್ತು.
ಗಾಡಿ ಹಾಕೊಂಡ್ಬಿಡ್ತಾ ಇದೀಯಾ?
ಆಯ್ತು ಯಾಕೆ ಇರಿ, ಸಮಾಧಾನ ಏನು?
ಅಮ್ಮನ್ ಸಮಾಧಾನದಿಂದ ಆಗಿಂದ ಸುಮ್ಮನೆ ಇದೀರಾ?
ಏ ಅಯ್ಯೋ, ನನ್ನ ಡೀಲರ್ಗೆ ಹೊಡೆದ್ಬಿಡ್ತೀರಲ್ಲ ನೀವು, ಯಾಕೆ? ಸ್ವಲ್ಪ ಸಮಾಧಾನ ಇರಿ. ಯಾಕೆ?
ಯಾವ್ದು
ಏ ಏ bro bro, ಏ bro bro bro, ಏ bro bro, camera bro bro, ಏ bro bro bro, ಏ bro bro, camera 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 bro, camera, sorry sorry, ಏ bro bro bro, sorry sorry bro, sorry bro bro bro,
prank ಮಾಡಿದ್ ಬ್ರೋ, prank ಮಾಡಿದ್ದು ಬ್ರೋ.
sorry bro,
ಏನ್ ಗುರು psycho
sorry sorry bro, ದಯವಿಟ್ಟು ಸಾರಿ.
ಅಲ್ಲಿ ಕ್ಯಾಮ್ರಾ ನೋಡಿ ಬ್ರೋ, ಕ್ಯಾಮ್ರಾ
ಕ್ಯಾಮ್ರಾ ಇದೆಪ್ಪ ಅಲ್ಲಿ.
ಗುರು, ನಿನ್ ಕ್ಯಾಮ್ರಾ ಗುರು, ಬೆಳಿಗ್ ಬೆಳಿಗ್ಗೆನೆ ಏನ್ ಗುರು ಸೈಕ್ ಮಾಡೋದು
ಸಾರಿ ಬ್ರೋ,
ಬ್ರೋ.
ಗುರು?
ನಮ್ಮದು ಬ್ರೋ ನಾನು ತರ್ಲೆ ಅಂತ ಯೂಟ್ಯೂಬ್ ಚಾನಲ್ ಇದೆ, ದಯವಿಟ್ಟು ಸಾರಿ, ಕ್ಷಮಿಸಿ.
ಬೇಜಾರು ಮಾಡ್ಕೊಬೇಡಿ, ಇದು ಕಾಮಿಡಿಗೋಸ್ಕರ ಮಾಡಿದ್ದೆ ಅಷ್ಟೇ.
ಏ ಎತ್ತು ಗುರು, ಯಾವ ಕಾಮಿಡಿಗೋಸ್ಕರ ಬೆಳಿಗ್ ಬೆಳಿಗ್ಗೆ ಯಾವ್ದಾರ ಟೆನ್ಷನ್ ಆಗಿರ್ತೀವಿ, ಬಂದಿಲ್ಲ ಏನಾನ ಮಾಡಿದ್ರೆ.
Sorry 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 bro, sorry bro, ದಯವಿಟ್ಟು ಸಾರಿ,
ಇರ್ಲಿ ಬ್ರೋ, ಬೇಜಾರು ಮಾಡ್ಕೊಬೇಡಿ. ಸಾರಿ ಬ್ರೋ, ಕ್ಯಾಮ್ರಾ ನೋಡಿ, ತಲೆ ಕೆಡ್ಸ್ಕೊಬೇಡಿ, ಟ್ರೈ ಮಾಡ್ಬಿಡಿ.
ಏ ಗುರು ಸೈಕ್ ಮಾಡ್ತೀರಲ್ಲ ಗುರು.
ದಯವಿಟ್ಟು ಸಾರಿ ಬ್ರೋ.
ಏ ಇಲ್ಲ ಬಿಡು ಗುರು.
ಸಾರಿ ಬ್ರೋ.
ಯಪ್ಪ, ನಾನು ಏನಾನ ಯೋಚನೆ ಮಾಡ್ಕೊಂಡ್
ಏನು ಅನಿಸ್ತು ಬ್ರೋ ನಿಮಗೆ?
ಗುರು, ತಲೆ ಕೆಟ್ಟು ಹೋಗ್ಬಿಟ್ಟಿದ್ ಗುರು. ನಾನು ಯಾವ್ದೋ ಟೆನ್ಷನ್ ಆಗೋದೇನ್ ಬಂದ್ ಗಾಡಿ ನಂದು ಗಾಡಿ ಯಾವ ಸುಮ್ಮನೆ ಇರ್ತಾನ ಗುರು. ನೀನು
ಅಲ್ವಾ, ಬೇರೆಯವ್ರಿಗೆ ಮಾಡಿದ್ರೆ ಸೈಕ್ ಮಾಡಿದ್ರೆ ಹಿಂಗೆ, ನಮ್ದು ಗಾಡಿ ಅಂತ ಬೇರೆಯವ್ರು ಬಂದ್ರೆ ಮುಗೀತ ಕತೆ, ಎಲ್ಲರೂ ರೇಜ್ ಆಗಿ ಹಾಕ್ತಾರೆ.
ಇಲ್ಲಿ ನೋಡಿ, ಅದೇ ಡಬ ಡಬ ಅಂತ.
ಅಣ್ಣ ದಬ ದಬ ಅಂತ ಗೊತ್ತೈತೆ ಆಲ್ರೆಡಿ.
ಸರಿ ಬ್ರೋ, ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ನಾನು ತರ್ಲೆ ಚಾನಲ್ಗೆ ಹೇಳ್ಬಿಡಿ, ನಿಮ್ಮ ಕಡೆಯಿಂದ ಏನು ಹೇಳ್ತೀರಾ ಹೇಳ್ಬಿಡಿ ಬ್ರೋ,
ಹೇಳಿ ಬ್ರೋ, ಹೇಳಿ ಹೇಳಿ ಹೇಳಿ, ನಿಮ್ಮಂತ ಸಪೋರ್ಟ್ ಬೇಕು ನಮ್ಗೆ.
ಸರಿ, ಹಾ,
ನಾನು ತರ್ಲೆ ಚಾನಲ್ಗೆ ಹೇಳಿ, ನೀವು ಹೇಳಿ ಬ್ರೋ.
ಹೇಳಿ ಬ್ರೋ.
ನಾನು ತರ್ನೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ಹಿಂಗ್ ಕ್ವಾಟ್ಲಾಕ್ ಹೋಗ್ತಿರ್ತಾರೆ, ಹುಷಾರ ನೋಡ್ಕೊಂಡ್ ಮಾಡಿ, ಬೆಂಗಳೂರಾಗ ಅಡ್ಡಾಡಿ. ಬ್ರೋ ನೀವು ಸೈಕ್ ಮಾಡಿದ್ರೆ ಇರ್ಲಿ ಬಿಡು ಬ್ರೋ.
ಸರಿ ಬ್ರೋ,
ನಮ್ ದಾಣಿಗೆ ಅಪ್ಪ ಸೈಕ್ ಆಗ್ಬಿಟ್ಟಿತ್ತು ಬ್ರೋ.
ಸರಿ ಬ್ರೋ, ಸರಿ ಬ್ರೋ, ಸಾರಿ.
ಸರಿಯಾಗಿ ಹೊಡೆದವ್ರಲ್ಲಿ ಮಾರ್ಕು ಮಾರ್ಕು
ಈ ಫೀಲ್ಡಲ್ಲಿ ಒದೆ ತಿನ್ನೋದು ಕಾಮನ್ ಅಲ್ವಾ?
ನಿಜಾನೇ ಅದು.
ಎಲ್ಲ ನನ್ನ ಕನ್ನಡಿಗರಿಗೆ ಕೇಳ್ಕೊಳ್ಳೋದೊಂದೇ, ನಾವು ಪ್ರ್ಯಾಂಕ್ ಮಾಡ್ತಾ ಇದೀವಿ, ನಿಮಗೆ ಗೊತ್ತು, ನೋಡಿರ್ಬೋದು ನಾನು ತರ್ಲೆ ಚಾನಲಲ್ಲಿ ತುಂಬ ಜನರಿಗೆ ಪ್ರ್ಯಾಂಕ್ ಮಾಡ್ತಾ ಇದೀವಿ. ದಯವಿಟ್ಟು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒದೆಗಳು ಕಾಮನ್ ಆಗ್ಬಿಟ್ಟಿದೆ ನಮಗಂತೂ. ಇನ್ನು ವಿಭಿನ್ನ ರೀತಿಯಲ್ಲಿ ಡಿಫ್ರೆಂಟ್ ರೀತಿಯಲ್ಲಿ ಪ್ರ್ಯಾಂಕ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ, ಪ್ರಯತ್ನ ಪಡ್ತಾನೆ ಇರ್ತೀವಿ, ಕನ್ನಡಿಗರನ್ನ ನಗಿಸ್ತಾನೆ ಇರ್ತೀವಿ. ಅದೇ ನಮ್ಮ ಕೆಲಸ, ಅದೇ ನಮ್ಮ ಜೀವನ, ನಿಮ್ಮ ನಗೋದೇ ನಮ್ಮ ಜೀವನ, ಆಯ್ತಾ? ಪ್ಲೀಸ್.
ಬಟ್ ನಮ್ಮ ಕೈಲಿ ಎಷ್ಟಾಗೋದೋ ನಾವು ಅಷ್ಟು ಮಾಡ್ತಾ ಇರ್ತೀವಿ. ದಯವಿಟ್ಟು ನಿಮ್ಮ ಸಪೋರ್ಟ್ ನಮಗೆ ಬೇಕೇ ಬೇಕು.
ಹಾಂ,
ಇದೊಂದು ಕೇಳ್ಕೊಬೋದು ಅಷ್ಟೇ. ನನಗೆ ಜಾಸ್ತಿ ಮಾತಾಡಕ್ ಬರಲ್ಲ, ಎಷ್ಟು ಬರುತ್ತೋ ಅಷ್ಟು ಮಾತಾಡ್ತೀನಿ. ದಯವಿಟ್ಟು ಯಾಕೆ ಮಾತಾಡಲ್ಲ ಮಾತಾಡಲ್ಲ ಅಂತ ಕೇಳ್ಕೊತೀರಾ, ಇಷ್ಟೇ ಮಾತಾಡಕ್ ಬರೋದು.
ಕನ್ನಡಿಗರು ಸಪೋರ್ಟ್ ಮಾಡಿದ್ರೇನೆ ನಾವೆಲ್ಲ, ನಿಮ್ಮಿಂದನೇ ನಾವು ಅಲ್ವಾ?
ಹೌದು, ಅದೇನು ಏನೇನು ಪ್ರ್ಯಾಂಕ್ ಬೇಕು ಅಂತ ಅಂದ್ಬಿಟ್ಟು ಕಮೆಂಟ್ಗಳಲ್ಲಿ ಹಾಕಿ ಅದನ್ನ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ ನಾವು. ನಿಮ್ಮ ಸಪೋರ್ಟ್ ಬೇಕೇ ಬೇಕು.
ನೀವು ಸಜೆಷನ್ ಕೊಡಿ, ಈ ಥರ ಪ್ರ್ಯಾಂಕ್ ಮಾಡಿ ವರ್ಕೌಟ್ ಆಗುತ್ತೆ ಅಂತ. ಆ ಕಮೆಂಟ್ಸ್ ನೋಡ್ಕೊಂಡು ನಾವು ಪ್ರ್ಯಾಂಕ್ ಮಾಡ್ತೀವಿ. ಇದು ಪಕ್ಕ 100% 200% ಪಕ್ಕ ಮಾಡೇ ಮಾಡ್ತೀವಿ. ಸರಿ, ಎಲ್ಲರೂ ಒಟ್ಟಿಗೆ ಹೇಳೋಣ, ನಾನು ತರ್ಲೆ ಚಾನಲ್ಗೆ
ತರ್ಲೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅಷ್ಟೇ. ಜೈ.
ಕಮೆಂಟ್ ಮಾಡಿ, ಲೈಕ್ ಮಾಡಿ.